ಪ್ರೇಕ್ಷಕರು ಅಲ್ಟಿಮೇಟ್.
ಟಿವಿಯಲ್ಲಿ ಸೀರಿಯಲ್ಗಳು ನೋಡೋ ವೀಕ್ಷಕರು
ಅಲ್ಟಿಮೇಟ್.
ಸುಭಾಷ್ ಸರ್
ಏನಿಲ್ಲ.
<laughs> ಸತ್ಯದೇವತೆ ಮುಖಾಂತರ ಏನಿಲ್ಲ ಅಂದ್ಬಿಟ್ಟು ಈಗ ಏನೋ ಮಾಡಿ ಕೊಟ್ಟಿದ್ರಿ ಹೊಸದು, ಶಾಂತಂ ಪಾಪಂ.
<laughs> ಶಾಂತಂ ಪಾಪಮ್ಮು ನಾನು ಇದ್ರ ಬಗ್ಗೆ ಮಾತಾಡಲೇಬೇಕು.
ಏನ್ ಸರ್ ಅದು? ಹಾ
ಶಾಂತಂ ಪಾಪಮ್ಮು ಒಂದು ಒಳ್ಳೆ ಸಬ್ಜೆಕ್ಟ್ ಇರುವಂತ ಒಂದು ಥೀಮ್ ರೀ ಅದು.
ಹ್ಮ್
ಆಕ್ಚುಲಿ ನಾನು ನನ್ನ ಶಾಂತಂ ಪಾಪಂ ಮಾಡಿ ಅಂದಾಗ ನನ್ನ ಮನಸ್ಸಲ್ಲೂ ಇತ್ತು, ಯಾಕೆ ಮಾಡಬೇಕು, ಇದ್ರಲ್ಲಿ ಬರೇ ವಲ್ಗರ್ ಮಲಗೋದು ಬದು ಅದು ಅದು ಅದೇ ಅದೇ ಇದೆಯಲ್ಲ, ನಾನು ಯಾಕೆ ಮಾಡ್ಬೇಕು ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು.
ಹ್ಮ್
ನನ್ನ ಹೆಸರು ಹಾಳಾಗಲ್ವಾ, ಏ ಆ ಡೈರೆಕ್ಟ್ರು ಅಂತ ಡೈರೆಕ್ಟ್ರು ಹೋಗಿ ಈಗ ಶಾಂತಪಾಪ ಮಾಡ್ತಾ ಕೂತಿದ್ದಾರೆ, ನನ್ನ ಇಮೇಜ್ ಹೋಗಲ್ವಾ, ನಾನು ಎಲ್ಲಾದ್ರೂ ಮೂಲೆ ಗುಂಪಾಗ್ಬಿಡ್ತೀನ ಅಂತ ಏನೇನೇನೇನೇನೋ ಕಾರಣ ಒಂದು ನಿಮಿಷದಲ್ಲಿ ಟಕ್ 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 ಅಂತ ಬಂದೋಯ್ತು. ಆದ್ರೆ ಶಾಂತಂ ಪಾಪಂ ಅನ್ನೋದು ಒಂದು ಶೋಷಣೆಯ ಒಂದು ಸಮಾಜದ ರೆಪ್ರೆಸೆಂಟ್ ಆಗಿ ಕೆಲಸ ಮಾಡ್ತಿದೆ. ಅದು
ಅರಿವು ಮೂಡಿಸ್ತಿದೆ, ಜಾಗೃತಿ ಅಂತಿದೆ, ಹ್ಮ್
ಅರಿವು ಮೂಡ್ತಿದೆ, ಜಾಗೃತಿ ಮೂಡಿಸ್ತಿದೆ. ಒಬ್ಬ ಮನೆ ಮನೆಗಳಲ್ಲಿ ಕೊಲೆ ಆಗ್ತಿದೆ, ಒಬ್ಬನ ಅಷ್ಟು ಈಸಿಯಾಗಿ ಯಾರನ್ನೂ ನಂಬಬೇಡಿ, ಅಷ್ಟು ಈಸಿಯಾಗಿ ಎಲ್ಲೂ ನಿಮ್ಮ ವೀಕ್ನೆಸ್ಗಳನ್ನು ಬಿಟ್ಕೊಡ್ಬೇಡಿ.
ಓಕೆ.
ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಹ್ಮ್
ನಮ್ಮವ್ರಿಗೆ ಒಂದು ಶೋಕಿಗಳಿದೆ, ಏನಂತ ಹೇಳಿದ್ರೆ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ ಈ ಮೊಬೈಲ್ನ ಇಟ್ಕೊಂಡು ಹಾಡು ಕೇಳೋದು,
ಹಾ, ಸ್ನಾನ ಮಾಡ್ಬೇಕಾದ್ರೆ ಹಾಡು ಕೇಳೋದಾ? ಹ್ಮ್
ಮಾಮೂಲಾಗಿ ಹಾಡು ಕೇಳ್ತಾ ಇರ್ತಾರೆ ಮೊಬೈಲ್ನ ಹಿಂಗೆ ಇಟ್ಕೊಂಡು.
ಹ್ಮ್
ಈಗ ನಮ್ಮ ಮೊಬೈಲ್ಗಳಲ್ಲಿ ಫೇಸ್ ರೀಡರ್ ಅಂತ ಒಂದಿರುತ್ತೆ, ಫೇಸ್ ಅನ್ಲಾಕ್ ಮತ್ತು ಇದು ಅದು ಅದು ಆ ಕ್ಯಾಮರಾ ನೀವು ಆ್ಯಪ್ನ ಇದು ಆದ ಕೂಡಲೇ ಅದನ್ನ ಆಕ್ಟಿವಿಟಿ ಮಾಡಿದ ಕೂಡಲೇ 5 ಸೆಕೆಂಡ್ಗೊಮ್ಮೆ ಅದು ಅಬ್ಸರ್ವ್ ಆಗ್ತಾ ಇರುತ್ತೆ, ಕ್ಯಾಮ್ರಾ ಅಬ್ಸರ್ವ್ ಆಗ್ತಾ ಇರುತ್ತೆ, ಗೊತ್ತೇ ಇರಲ್ಲ.
ಹಾ
ಈ ಅಬ್ಸರ್ವ್ ಆಗಿರೋದನ್ನ ಕೆಲವು ಹ್ಯಾಕರ್ಸ್ಗಳಿಗೆ ಏನ್ ಮಾಡ್ತಾರೆ ಅಂದ್ರೆ ಹ್ಯಾಕ್ ಮಾಡಿಬಿಡ್ತಾರೆ. ಸ್ನಾನ ಮಾಡ್ತಿರ್ಬೇಕಾದ್ರೆ ಒಂದು ಹೆಣ್ಣು ಫುಲ್ಲು ನೆಕೆಡ್ ಆಗಿ ಬರ್ತಾಳೆ, ಅವಳದು ವಿಡಿಯೋಸ್ಗಳು ಬರ್ತವೆ. ಇಂಥವುಗಳ ಬಗ್ಗೆ ಜಾಗೃತಿ. ನಾನು ಹೇಳ್ತಿರೋದು ಕಲಾವಿದರ ಹತ್ರ ಅದೇ, ಕೆಲ ಕಲಾವಿದರುಗಳು ಅಷ್ಟೇ, ನಾನು ಶಾಂತಂಬಾಪ ಅಂದ್ರೆ ಮಾಡಲ್ಲ, ನಾನು ಅದು ಅದು ಅದ್ರ ಇರುತ್ತೆ.
ಹಾ ಹೌದು. ಹ್ಮ್
ಏ ಯಾಕ್ರಿ ನೀವು ಕಲಾವಿದರು ರೀ, ನಿಮ್ಗೆ ಯಾಕೆ ಅದೆಲ್ಲ ಮಾಡಿ, ನೀವು ರೆಪ್ರೆಸೆಂಟ್ ಮಾಡ್ತಿದ್ದೀರಾ.
ಹ್ಮ್
ನೀವು ಬಂದು ಒಬ್ಬ ವಲ್ಗರ್ ಸೀನನ್ನ ಡೈರೆಕ್ಟರ್ ಜೊತೆ ಅಂತ ಮಾಡಿ ಅಂತ ಯಾರು ಕೇಳಲ್ಲ. ಆರ್ಟಿಸ್ಟು ನೀವು ಸಮಾಜಕ್ಕೆ ತೋರಿಸಿ, ನೀವು ಸಮಾಜದ ಜೊತೆ ಇದು ಮಾಡಿ, ಸಮಾಜಕ್ಕೆ ವಾವ್ ಅನ್ಸ್ಬೇಕು ನಿಮ್ಮನ್ನು ನೋಡಿದಾಗ. ನೀವು ವಲ್ಗರ್ ತರ ಮಾಡಿದ್ರೆ ತಾನೇ ಅವನು ಹೇಳುದು, ಇವಳು ಅಂತವಳು ಅವಳು ಅಂತವಳು ಅಂತ ಹೇಳೋದು, ಅಂತವನು ಅಂತ ಹೇಳೋದು. ನೀವು ಆ ಕ್ಯಾರೆಕ್ಟರ್ನ ಅದ್ಭುತವಾಗಿದೆ. ಪುಟ್ಮಲ್ಲಿಯಲ್ಲಿ ಇವರು ನಮ್ಮ ಉಮಾಶ್ರೀ ಅಮ್ಮ ಅಂತ ಅದ್ಭುತ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಅಲ್ವಾ ಅವ್ರನ್ನ ವಾ ಪುಟ್ಮಲ್ಲಿ ಅಂತ ಹೇಳೋದು. ಇಲ್ಲಾಂದ್ರೆ ಯಾವನಾದ್ರೂ ಹೇಳ್ತಾನ? ಹೇಳಕ್ ಸಾಧ್ಯನಾ? ನಾನು ಹೇಳ್ತಿರೋದು ಆರ್ಟಿಸ್ಟಿಕ್ಲಿ ಅದು ನೀವು ಅದನ್ನ ತೋರಿಸೋ ರೀತಿನ ಚೆನ್ನಾಗಿ ತೋರಿಸಿ, ಅವಾಗ ನಿಮ್ಗೆ ಹೆಸರು ಬರುತ್ತೆ, ಎಲ್ಲನೂ ಬರುತ್ತೆ. ಶಾಂತಂ ಪಾಪಂ ಅನ್ನೋದು ಅದು ಲೋಕಲ್ ಅಲ್ಲ, ಸ್ಟ್ಯಾಂಡರ್ಡ್ ಒಬ್ಬ ಎಪಿಸೋಡ್. ಎಲ್ಲ ಸೀರಿಯಲ್ಗಳಿಂತ ಹೆಮ್ಮೆಯಿಂದ ಎಡೆ ತಪ್ಪಿ ಒಂದು ಗಂಟೆ ಒಬ್ಬ ಆರ್ಟಿಸ್ಟ್ನ ಕೂರ್ಸೋದಂದ್ರೆ ಅದು ತಮಾಷೆ ಮಾತುಗಳಲ್ಲ. ಆರ್ಟಿಸ್ಟ್ನ ಒಂದು ಗಂಟೆ ಕೂರಿಸ್ಬೇಕಂದ್ರೆ ಆ ಕತೆಗಳನ್ನ ಇಟ್ಟು ನಾನು ಡೈಲಿ ಕೂರಿಸ್ತೀನಿ ಅಂದ್ರೆ ಅದು ತಮಾಷೆ ಮಾತಲ್ಲ ಅಂತ ಅದಕ್ಕೆ ಅದರದೇ ಆದ ಆಡಿಯನ್ಸ್ಗಳಿದ್ದಾರೆ. ಬೇರೆ ಆಡಿಯನ್ಸ್ಗಳನ್ನು ಇದಕ್ಕೆ ಶಾಂತಂ ಪಾಪಂ ಕರೆಸ್ಕೋಬೇಕು ಅನ್ನೋದು ಉದ್ದೇಶಕ್ಕೋಸ್ಕರ ನಾನು ಈ ಸಲ ಪ್ರಾಮಿಸ್ ಮಾಡಿ 5 ಎಪಿಸೋಡ್ನ ಕಂಟಿನ್ಯೂಸ್ ಕೊಡ್ತೀನಿ ಅಂತ ಇದೆ. ಸೋಮವಾರದಿಂದ ಶುಕ್ರವಾರದವರೆಗೆ ನಂದೇ ಎಪಿಸೋಡ್ ಬರ್ತಾ ಇದೆ, ದಯವಿಟ್ಟು ನೋಡಿ, ಆಮೇಲೆ ರಿಪೋರ್ಟ್ ಮಾಡಿ.
ಶಾಂತಂ ಪಾಪಮ್ಮು ಕ್ಲಾಸ ಮಾಸ,
ಎರಡೂ
ಲೇಡೀಸ ಜೆಂಟ್ಸ ವೀಕ್ಷಕರು? ಶಾಂತಂ ಪಾಪಂ ಕನ್ನಡದಲ್ಲಿ ಮಾತ್ರ ಇದೆಯಾ, ದೇಶದ ಬೇರೆ ಬೇರೆ ಭಾಷೆಯಲ್ಲಿ ಹೋಗ್ತಾ ಇದೆಯಾ?
ಇರ್ಬೋದು,
ಈಗ ಶಾಂತಂ ಪಾಪಂ ಅಷ್ಟು ವರ್ಷಗಳಿಂದ ಬರ್ತಾ ಇದೆಯಲ್ಲ, ಮುಂದಕ್ಕೂ ಬರುತ್ತಾ ಅದು?
ಬರ್ಬೋದು, ಖಂಡಿತ ಬರ್ಬೋದು, ಬರಲು ಬೇಕು, ಬರಲೇಬೇಕು. ಅದು ವಲ್ಗರ್ ಅಲ್ಲ, ಕತೆ, ಜೀವನ, ಒಂದು ರೆಪ್ರೆಸೆಂಟೇಟಿವ್, ಒಂದು ಚರಿತ್ರೆ ಆಗಿರುವಂಥ ನೈಜ ಘಟನೆ, ಇದು ಬರಲೇಬೇಕು.
ಪ್ರೇಕ್ಷಕರು ಅದನ್ನ ಯಾವ ರೀತಿ ತಗೋಬೇಕು?
ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಗೆ ಈ ಶಾಂತಂ ಪಾಪಂ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಂದು ಅರಿವು ಬರುತ್ತೆ, ನಿಮ್ಗೆ ತುಂಬಾ ಒಳ್ಳೆ ಮೆಸೇಜ್ ಇದೆ. ನೀವು ಒಂದು ಆ್ಯಡ್ ಊಟ ಕೂತಾಗ ಕೆಲವು ಸತಿ ವಾಶ್ರೂಮದ್ದು ಆ್ಯಡ್ ಬರುತ್ತೆ, ನೀವು ಹಂಗಂತ ಊಟ ಬಿಡ್ತೀರಾ? ಇಲ್ಲ ಅಲ್ಲ. ನಾನು ಹೇಳ್ತಿರೋದು ಇಷ್ಟೇ, ನಿಮ್ಗೆ ಯಾವ್ದನ್ನ ಬೇಕೋ ಅದನ್ನ ಮಾತ್ರ ಅಡಾಪ್ಟ್ ಮಾಡ್ಕೊಳ್ಳಿ, ಮಿಕ್ಕಿರೋದನ್ನ ಬಿಟ್ಬಿಡಿ. ಆ ಬುದ್ಧಿವಂತಿಕೆ ನಿಮಗೂ ಇದೆ, ಎಲ್ರಿಗಿದೆ. ಸೊ ಹಂಗಿರ್ಬೇಕಾದ್ರೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಕತೆ, ಕಂಟೆಂಟ್, ನಾನು ಎಲ್ಲಿ ಮೋಸ ಹೋಗ್ತಿದ್ದೀನಿ, ನಾನು ಹಿಂಗೆ ಮೋಸ ಮಾಡಬಾರ್ದು, ನಾನು ಎಲ್ಲೂ ನನ್ನ ಸ್ಥಾನನ ನಾನು ಬಿಟ್ಟು ಬದುಕಬಾರ್ದು ಹೆಂಗೆ ಅಂತ ತೋರಿಸುವಂಥ ಕತೆಗಳಾಗಿರುತ್ತೆ.
ಸತ್ಯದೇವತೆಯ ಹೆಸರಲ್ಲಿ ಮಾಡ್ತಿದ್ದೀರಿ, ಸತ್ಯ ಇದೆ ಅಂತ ಭಾವಿಸ್ಬೇಕಾಗತ್ತೆ ಖಂಡಿತವಾಗಿ.
ಹೌದು, ಖಂಡಿತ.
ನಮ್ಮ ವೀಕ್ಷಕರಿಗೆ ನಿಮ್ ಕಾರ್ಯಕ್ರಮ ನೋಡಿದ್ರು, ನಿಮ್ ಕಾರ್ಯಕ್ರಮ ಸರ್ ಇದು, ನಮ್ದಲ್ಲ, ಏನನ್ಸುತ್ತೆ?
ನಮ್ದಲ್ಲ, ನಿಮ್ದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಿರೂಪಣೆ ಮಾಡಿದ್ದೀರಾ. ತುಂಬಾ ನನ್ಗೆ ನೀವು ಇಷ್ಟು ಒಳ್ಳೆ ವಾಗ್ಮಿ ಅಂತ ನಂಗೆ ಗೊತ್ತಿರ್ಲಿಲ್ಲ ನನಗೆ. ಆಮೇಲೆ ನಿಮ್ಮಲ್ಲಿರುವಂಥ ನಾಲೆಜ್ ಅಪಾರವಿದೆ, ತುಂಬಾ ಚೆನ್ನಾಗಿದೆ ನಿಮ್ಮ ಹತ್ರ ನಾಲೆಜ್. ಎಲ್ರನ್ನ ನಾನು ಸುಧಾಕರ್, ಅಥವಾ ನನ್ಗೆ ಈಗಲೂ Sudhakar ಅಂತ ಬರುತ್ತೆ, ಸುಧಾಕರ್ ಕೆಂಡ ಸಂಪಿಗೆ ಸುಧಾಕರ್ ಅಂದಾಗ ನನ್ಗೆ ಅವರು ಒಂದು ಏನೋ ಯೋಚನೆ ಮಾಡ್ತಾ ಇರ್ತಾರಲ್ಲ, ಔಟ್ ಆಫ್ ಮೈಂಡ್ ಅಲ್ಲಿ ಇರ್ತಾರಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ದೆ.
MLA Sudhakar ಕೆಂಡ ಸಂಪಿಗೆ.
ಆಮೇಲೆ ನನ್ಗೆ ಗೊತ್ತಾಯ್ತು, ಈ ಮನುಷ್ಯ ಒಂದು ಕಲ್ಪನೆ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ, ಒಂದು ಏನೋ ಒಂದು ಇದ್ರ ಬಗ್ಗೆ ಪರಿಕಲ್ಪನೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಇವರಿಗೆ ಒಂದು ಕೆಲವೊಂದು ಇವ್ರದೇ ಆದ ವಿಶೇಷವಾದ ಟ್ಯಾಲೆಂಟ್ಗಳಿದ್ದಾವೆ.
ಅದು ತುಂಬಾ ಚೆನ್ನಾಗಿದೆ. ನೀವು ಆಮೇಲೆ ಸ್ವಾರ್ಥ, ನಾನು ಫಸ್ಟ್ ಹೇಳ್ದಾಗೆ ಸ್ವಾರ್ಥ ಇಲ್ಲದೆ ನೀವು ಒಂದು ಮಾಡ್ತಾ ಇದ್ದೀರಲ್ಲ ಪ್ರೋಗ್ರಾಮ್, ಇದಕ್ಕೆ ನಿಮ್ಗೆ ಆಲ್ the best. ಚೆನ್ನಾಗಿ ಹೋಗ್ಲಿ, ಚೆನ್ನಾಗಾಗ್ಲಿ.
Thank you sir.
ಖಂಡಿತ ನಿಮ್ಮ ಚಾನಲ್ದು ಒಂದು ಇನ್ನೊಂದು ಸಕ್ಸಸ್ ಇದಕ್ಕೆ ನನ್ನನ್ನು ಕರೀರಿ, ನಾನು ಬರ್ತೀನಿ, ಖಂಡಿತ ಬರ್ತೀನಿ.
ಖಂಡಿತವಾಗಿ ಕರಿತೀವಿ ಸರ್. ನಿಮ್ಮ ಸಿನಿಮಾದೆಲ್ಲ ಪ್ರಮೋಷನ್ ಮಾಡೇ ಮಾಡ್ತೀವಿ.
ಖಂಡಿತ ಸರ್. ನಿಮ್ಮ ಇದು ಆಶೀರ್ವಾದ ಮತ್ತು ನಿಮ್ಮ ಬ್ಲೆಸ್ಸಿಂಗ್, ಪ್ರೀತಿ ನನ್ನ ಮೇಲೆ ಯಾವಾಗಲೂ ಇರ್ಬೇಕು ಸರ್.
ಪ್ರೀತಿ ನಮ್ಮ ವೀಕ್ಷಕರದ್ದು ಇರುತ್ತೆ, ನೆಲಮಂಗಲ ವೀಕ್ಷಕರದ್ದು.
Thank you, thank you so much. ನಿಮ್ಮ ಸಮಸ್ತ ವೀಕ್ಷಕರಿಗೂ ನಮ್ಮ ಇದು ಏನ ಇದ್ರದ್ದು ಹೆಸರು ನೇಗಿಲು ನೆಲಮುಗಿಲು, ಸಮಸ್ತ ವೀಕ್ಷಕರಿಗೂ ನೆಲಮುಗಿಲು ವೀಕ್ಷಕರಿಗೆ ನನ್ನ ಸುಭಾಷ್ ಕಡೆಯಿಂದ ಒಂದು ಪ್ರೀತಿಯ ಏನ್ ಹೇಳ್ತಾರೆ, ಪ್ರೀತಿಯ ವಿಶಸ್ ಹೇಳ್ತಾ ಇದ್ದೀನಿ, ಶುಭಾಶಯಗಳು ಹೇಳ್ತಾ ಇದ್ದೀನಿ ನಾನು.
ನೆಲಮುಗಿಲು ಶುಭಾಶಯಗಳು.
ಒಳ್ಳೇದಾಗ್ಲಿ. ನೀವು ಈ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಜಾಸ್ತಿಯಾಗಿ ಫಾಲೋವರ್ಸ್ ಆಗಿ ನೀವು. ಯಾಕಂತ ಹೇಳಿದ್ರೆ ಒಳ್ಳೆ ಒಳ್ಳೆ ಕಂಟೆಂಟ್ನ ಇಟ್ಕೊಂಡು ಇವರು ಬರ್ತಾ ಇದ್ದಾರೆ. ಸೊ ನೀವು ನೋಡಿ, ಆಲ್ the best.
Subhash sir, ಅಂತಿಮವಾಗಿ ಈ ಲೈಫ್ ಸ್ಟೋರಿ ನಿಮ್ದಿದು ಮೆಲ್ಕ್ ಹಾಕಿದ್ರಿ, ನಾವು ಸ್ವಲ್ಪ ಕೆದ್ಕಿದ್ವಿ. ನೀವು ಖುಷಿ ಖುಷಿಯಿಂದ, ತಾಳ್ಮೆಯಿಂದ, ಸಹನೆಯಿಂದ, ಪ್ರೀತಿಯಿಂದ, ನಿರ್ದೇಶಕರೇ ಅಲ್ಲ ನೀವು, ಒಬ್ಬ ಸಾಮಾನ್ಯ ಒಬ್ಬ ಸ್ನೇಹಿತ ಬಂದು ಎದುರುಗಡೆ ಮಾತಾಡ್ದಾಗೆ ಲವಲವಿಕೆಯಿಂದ ಮಾತಾಡಿದ್ರಿ. ನೀವು ಎಲ್ಲ ಹಂಚ್ಕೊಂಡಿದ್ದೀರಲ್ಲೋ ಗೊತ್ತಿಲ್ಲ ಇಷ್ಟು ವಿಚಾರಗಳನ್ನ, ವಿಷಯಗಳನ್ನ.
ಮಾಡೇ ಇಲ್ಲ ನಾನು, ಎಲ್ಲೂ ಮಾಡಿಲ್ಲ.
ಹೇಗೆ ಅನ್ಸುತ್ತಿದೆ?
ತುಂಬಾ ಖುಷಿ ಆಯ್ತು. ಅದೇ ನಿಮ್ಮ ಹತ್ರ ವಿಶೇಷವಾದ ಒಂದು ಟ್ಯಾಲೆಂಟ್ ಇದೆ ಅಂತ ನನ್ಗೆ. ನಾನೊಂಥರ ಕೆಲವೊಂದ್ಸತಿ ಮೂಡಿ, ನಾನು ಹೆಚ್ಚಾಗಿ ಮಾತಾಡಕ್ ಹೋಗಲ್ಲ ಯಾರ ಹತ್ರನೂ, ಹೆಚ್ಚಾಗಿ ಇದನ್ನೆಲ್ಲ ಮಾಡಕ್ ಹೋಗಲ್ಲ. ಇಷ್ಟವಾದ ವ್ಯಕ್ತಿಗಳ ಹತ್ರ ಕೂತ್ಕೊಂಡು ಮಾತಾಡ್ತೀನಿ ನಾನು. ನೀವು ತುಂಬಾ ಇಷ್ಟ ಆದ್ರಿ ನಿಮ್ಮ ಚಾನಲಲ್ಲಿ. ಆಕ್ಚುಲಿ ನಾನು ಒಂದು ಕ್ಲಿಪ್ಪನ್ನು ನೋಡಿಲ್ಲ ನಿಮ್ಮ ಚಾನಲ್ದು, ಆದ್ರೂ ನಿಮ್ಮ ಹತ್ರ ಮಾತಾಡಿಸ್ಬೇಕು ಅಂತ ಅನಿಸ್ತು, ಮಾತಾಡಿದ್ದೀನಿ. ಒಂದು ನಂಬಿಕೆ ನಿಮ್ಮ ಮೇಲೆ ನನ್ಗಿರುವಂತ ಒಂದು ನಂಬಿಕೆ.
ಹಾಗೆ ವೀಕ್ಷಕರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಸರ್, ಏನ್ ಹೇಳ್ತೀರಾ?
ಖಂಡಿತ ಖಂಡಿತ ನೋಡೇ ನೋಡ್ತಾರೆ. ನಾನು ಹೇಳಿದ್ನಲ್ಲ, ನಿಮ್ ಸಕ್ಸಸ್ಗೆ ಎರಡೂನು. ಈಗ ನೀವು ನಿಸ್ವಾರ್ಥದಲ್ಲಿ ಮಾಡ್ತಿದ್ದೀರಾ, ನಿಸ್ವಾರ್ಥದಲ್ಲಿ ಯಾರು ಕೆಲಸಗಳನ್ನು ಮಾಡ್ತಾ ಹೋಗ್ತಾನ ಅವನ ಬೆನ್ನ ಹಿಂದೆ ದುಡ್ಡುಗಳು ಅದರ ಹಾಗೆ ಬರುತ್ತೆ, ಅದಂತೂ ಖಂಡಿತ. ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾ ಹೋಗಿ, ಕೆಲಸ ಮಾಡ್ತಾ ಹೋಗಿ, ಕೆಲಸ ಮಾಡ್ತಾ ಹೋಗಿ, ಬರ್ಲೇಬೇಕಲ್ವ? ಎಲ್ಲಿ ಹೋಗುತ್ತೆ ಅದು, ಬಂದೇ ಬರುತ್ತೆ. ನಿಮ್ಮನ್ನು ಸಾಕೇ ಸಾಕ್ತಾರೆ. ನಮ್ಮ ಜನಗಳು ಯಾವತ್ತು ಯಾರನ್ನೂ ಕೈ ಬಿಟ್ಟಿಲ್ಲ, ನಿಮ್ಮನ್ನು ಬಿಡಲ್ಲ
ವೀಕ್ಷಕರು ಬಿಡಲ್ಲ ನಿಮ್ಮನ್ನ.
ಖಂಡಿತ. Thank you, thank you so much.
Subhash sir, ವೀಕ್ಷಕರೇ, ಸುಭಾಷ್ ಸರ್ ನಟ, ನಿರ್ದೇಶಕ, ನಿರ್ಮಾಪಕ, ಸೀರಿಯಲ್ಲು, ಮುಂದೆ ಸಿನಿಮಾ ನಿರ್ದೇಶಕರು, ನಿರ್ಮಾಪಕರು ಆಗ್ತಾರೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಸದಾ ಇರಬೇಕು. ಕನ್ನಡ ಚಿತ್ರರಂಗಕ್ಕೆ ಅದ್ಭುತವಾದ ಸಿನಿಮಾಗಳನ್ನ ಅವ್ರು ಕೊಡಬೇಕು.
ಸಾವಿರಾರು ಕಲಾವಿದರಿಗೆ, ತಂತ್ರಜ್ಞರಿಗೆ ಅವರ ಆಸರೆ ಆಗಬೇಕು. ನಾವೆಲ್ಲರೂ ಸೇರಿ ಅವ್ರ ಸಿನಿಮಾಗಳನ್ನ, ಅವರ ಸೀರಿಯಲ್ಗಳನ್ನ, ಅವರ ಆಶೋತ್ತರಗಳೇನಿದೆ ಅದಕ್ಕೆ ನಾವು ಬೆಂಬಲವಾಗಿ ನಿಲ್ಲೋಣ. ನಮ್ಮ ಶುಭ ಹಾರೈಕೆಗಳನ್ನ ಅವ್ರಿಗೆ ಯಾವತ್ತಿಗೂ ಸಲ್ಲಿಸ್ತಾ ಇರೋಣ. ನಿಮ್ಮೆಲ್ಲರ ಪರವಾಗಿ ಇಷ್ಟೊತ್ತು ಕಾರ್ಯಕ್ರಮ ಅವ್ರು ಚಂದವಾಗಿ ನಡೆಸ್ಕೊಟ್ರು. ನಂದೇನಿಲ್ಲ ಇದರಲ್ಲಿ, ಅವರು ಅಷ್ಟು ಚೆನ್ನಾಗಿ ನಡ್ಸ್ಕೊಡ್ತಾರೆ ಅಂತ ಗೊತ್ತಿಲ್ಲ ನನ್ಗೆ. ಒಂದ್ ಕಡೆ ನಾನೊಬ್ಬ ನಟ, ಅವರು ನಿರ್ದೇಶಕ ಅಂತ ಒಂದು ಏನಂತಾರೆ ಒಂದು ಮುಜುಗರ ಇದ್ದೇ ಇತ್ತು, ಹೇಗಪ್ಪ ಮಾತಾಡ್ಸೋದು ಅಂತ. ಹೇಗಪ್ಪ ಮಾತಾಡ್ಸೋದು ಅಂತ ಆ ಮುಜುಗರದಲ್ಲೇ ಸಂದರ್ಶನ ಶುರು ಮಾಡಿದ್ವಿ. ಅವರು ನೀನ್ ನಟ ಅಲ್ಲ ಏನು ಅಲ್ಲ ಅನ್ನೋದು ರೀತಿಯಲ್ಲಿ ಏನೂ ನೋಡ್ಲಿಲ್ಲ. ಏನೋ ತುಂಬಾ ಅಂತರಂಗಕ್ಕೆ ನಮ್ಮನ್ನು ತಗೊಂಡು ವೀಕ್ಷಕರ ಬಗ್ಗೆ ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸಿ ಅವರು ಶುಭ ಕೋರಿದ್ದಾರೆ, ಆ ಶುಭಾಶಯಗಳನ್ನು ಹೇಳಿದ್ದಾರೆ. ನಿರಂತರವಾಗಿ ಅವರ ಎಲ್ಲ ಕೆಲಸಗಳಿಗೆ ಭಗವಂತ ಮತ್ತೆ ವೀಕ್ಷಕರ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಬೆಂಬಲ ಇರಲಿ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ. ಸರ್, ಒಳ್ಳೇದಾಗ್ಲಿ.
Thank you, thank you so much sir. ನಿಮ್ಗೂ ಅಷ್ಟೇ, ನಿಮ್ಮ ಚಾನಲ್ಗೂ ಅಷ್ಟೇ, ಒಳ್ಳೇದಾಗಲಿ.